Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬ್ರೇಕ್ ಆದ ಮೇಲೆ ಮತ್ತೆ ಸ್ವಾಗತ. ಖಾಲಿ ಇರುವಂತಹ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಬೇಕು ಅಂತ ಧರಣಿಗೆ ಕರೆ ಕೊಡಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಲಕ್ಷ್ಮಣ ಜಡಗಣ್ಣವರ್, ಶರಣಪ್ಪ ಉದ್ಬಾಳ್ ಇಬ್ಬರನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಪ್ರತಿಭಟನೆಗೆ ಕರೆ ಕೊಟ್ಟಿತ್ತು AIDYO ಸಂಘಟನೆ. ಇನ್ನು ಧರಣಿಗೆ ಪೊಲೀಸ್ ಇಲಾಖೆಯಿಂದ ಅನುಮತಿ ನಿರಾಕರಣೆಯಾಗಿತ್ತು. ನಾವು ಪ್ರತಿಭಟನೆ ಮಾಡೋದಕ್ಕೆ ಅನುಮತಿ ಕೊಡೋದಿಲ್ಲ ಅಂತ ಪೊಲೀಸ್ ಅಧಿಕಾರಿಗಳು ಕೂಡ ಹೇಳಿದ್ರು. ಶ್ರೀನಗರದಲ್ಲಿ ಧರಣಿ ಮಾಡೋದಕ್ಕೆ ಅನುಮತಿ ಕೇಳಿತ್ತು ಸಂಘಟನೆಗಳು. ಇದೇ ವೇಳೆ 10ಕ್ಕೂ ಹೆಚ್ಚು ಪ್ರತಿಭಟನಾಕಾರರನ್ನ ವಶಕ್ಕೆ ಪಡೆಯಲಾಗಿದೆ. ಖಾಲಿ ಇರುವಂತಹ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಬೇಕು ಅಂತ ಪ್ರತಿಭಟನೆಗೆ ಮುಂದಾಗಿದ್ರು. ಇದೇ ವೇಳೆ ಜಡಗಣ್ಣವರ್, ಲಕ್ಷ್ಮಣ್ ಜಡಗಣ್ಣವರ್, ಶರಣಪ್ಪ ಈ ಇಬ್ಬರನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. AIDYO ಸಂಘಟನೆ ಪ್ರತಿಭಟನೆಗೆ ಕರೆ ಕೊಟ್ಟಿತ್ತು. ಇನ್ನು ಪ್ರತಿಭಟನೆ ಮಾಡೋದಕ್ಕೆ ಪೊಲೀಸ್ ಅಧಿಕಾರಿಗಳು ನಿರಾಕರಣೆ ಮಾಡಿದ್ರು. ಇದೇ ವೇಳೆ 10ಕ್ಕೂ ಹೆಚ್ಚು ಪ್ರತಿಭಟನಾಕಾರರನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ.
ಉದ್ಯೋಗಾಕಾಂಕ್ಷಿಗಳ ಹೋರಾಟ ಸಮಿತಿಯಿಂದ ಇವತ್ತೇನು ನಾವು ಒಂದು ಹೋರಾಟವನ್ನು ಹಾಕೊಂಡಿದ್ವಿ, ಸರ್ಕಾರ ಅದನ್ನ ಹತ್ತಿಕ್ಕುವಂತ
ರಾಜ್ಯ ಮತ್ತು ಕೇಂದ್ರ ಸರ್ಕಾರದಲ್ಲಿ ಖಾಲಿ ಇರುವಂತಹ ಹುದ್ದೆಗಳನ್ನ ಶೀಘ್ರವಾಗಿ ನೇಮಕಾತಿ ಮಾಡಿಕೊಳ್ಳಬೇಕು ಅಂತೇಳಿ ಇವತ್ತು ಧಾರವಾಡದಲ್ಲಿ ಒಂದು ಮುಷ್ಕರಕ್ಕೆ ಕರೆಯನ್ನ ಕೊಟ್ಟಲಾಗಿತ್ತು. ಈ ಒಂದು ಮುಷ್ಕರದ ಹಿನ್ನೆಲೆಯಲ್ಲಿ ಈಗಾಗಲೇ ಅಂತಂದ್ರೆ ಏನು ಉದ್ಯೋಗಾಕಾಂಕ್ಷಿಗಳಿದ್ರು ಅವರು ಪ್ರತಿಭಟನೆಗೆ ಮುಂದಾಗ್ತಾ ಇದ್ದಾರೆ. ಇವ್ರನ್ನ ಬಂಧಿಸಲಿಕ್ಕೆ ಈಗಾಗಲೇ ಸಕಲ ಸಿದ್ಧತೆಗಳನ್ನ ಮಾಡಿಕೊಳ್ಳಾಗ್ತಾ ಇದೆ. ಅಂದ್ರೆ ಈಗಾಗಲೇ ಇನ್ನು ಹುಬ್ಬಳ್ಳಿಯ ಒಂದು NTTF ಕಡೆ ನಾವಿದ್ದೀವಿ. ಇದೇ ಒಂದು NTTF ಮುಂದ್ಗಡೆ ಈಗಾಗಲೇ ಅಂತಂದ್ರೆ ಯಾಕಂದ್ರೆ ಕಳೆದ ಡಿಸೆಂಬರ್ ಇರ್ಬೋದು ಮತ್ತು ಇದೇ ಡಿಸೆಂಬರ್ 1ನೇ ತಾರೀಕು ಇಲ್ಲಿ ಅಂತಂದ್ರೆ ದೊಡ್ಡದಂತಹ ಒಂದು ಪ್ರತಿಭಟನೆ ಮಾಡಿದ್ರು. ಪ್ರತಿಭಟನೆ ಮಾಡಿಲ್ಲ ಅಂತಂದ್ರೆ ಇಲ್ಲಿ ಉದ್ಯೋಗಾಕಾಂಕ್ಷಿಗಳನ್ನು ಬಂಧಿಸುವಂತಹ ಕೆಲಸವನ್ನ ಮಾಡ್ತು. ಈಗ ಮತ್ತೆ ಹೋರಾಟಕ್ಕೆ ಮುಂದಾಗ್ತಾ ಇದ್ದಾರೆ. ಇವರನ್ನೂ ಸಹ ಇಲ್ಲಿ ಅಂತಂದ್ರೆ ಈ ಹೋರಾಟವನ್ನು ಹತ್ತಿಕ್ಕಲಿಕ್ಕೆ ಈಗಾಗಲೇ ಪೊಲೀಸರು ಮುಂದಾಗ್ತಿದ್ದಾರೆ ಅನ್ನೋದು ಸಹ ಇಲ್ಲಿ ಅಂದ್ರೆ ಆರೋಪ ಇದೆ. ಈ ಸಂದರ್ಭಕ್ಕೆ ಇಲ್ಲಿ ಹೋರಾಟಗಾರರನ್ನ ಅವರನ್ನೇ ಮಾತಾಡ್ತೀನಿ. ಸರ್, ಇವತ್ತು ಹೋರಾಟ ಮಾಡ್ತಿದ್ದೀರಿ, ಎಷ್ಟೊತ್ತಿಗೆ ಮಾಡ್ತೀರಿ, ಏನಾಗುತ್ತೆ?
ನಮ್ದು ಪ್ರಕಾರ, ನಮ್ಮ ಒಂದು ಯೋಜನೆ ಪ್ರಕಾರ 10 ಗಂಟೆಗೆ ನಾವು ಶಾಂತಿಯುತವಾಗಿ ಶ್ರೀನಗರ ಸರ್ಕಲ್ ಹತ್ರ ನಮ್ಮ ಹೋರಾಟನ ಇಟ್ಕೊಂಡಿದ್ವಿ. ಅಲ್ಲಿಗೆ ನಾವು ಹೋರಾಟಗಾರ ಮುಖಂಡರು ನಾವು ಹೋಗೋದ್ರೊಳಗಡೆನೆ ಇವತ್ತು ನಾವು ಇರುವಂತ ಸ್ಥಳಕ್ಕೆ ಬಂದು ಇವತ್ತು ಅರೆಸ್ಟ್ ಮಾಡುವಂತ ಒಂದು ದಮನಕಾರಿ ನೀತಿಯನ್ನ ಇವತ್ತು ಸರ್ಕಾರ ಅನುಸರಿಸ್ತಾ ಇದೆ. ಅದನ್ನ ನಾವು ಅತ್ಯುಗ್ರವಾಗಿ ಖಂಡಿಸ್ತೀವಿ ಸರ್. ನಮ್ಮ ಹೋರಾಟ ಇರುತ್ತೆ ಸರ್. ಇವತ್ತು ನಮ್ಗೆ ಉದ್ಯೋಗ ಆಕಾಂಕ್ಷಿಗಳು ಇವತ್ತು ಅಲ್ಲಿ ಬರ್ಲಿಕ್ಕೆ ಕಾಯ್ತಾ ಇದ್ದಾರೆ. ನಾವು ಶಾಂತಿಯುತವಾಗಿ ಶಿಸ್ತುಬದ್ಧವಾಗಿ ಪ್ರತಿಭಟನೆ ಮಾಡೋಣ. ಇವತ್ತು ಸದನದಲ್ಲಿ ಏನು ಇವತ್ತು ಅಸೆಂಬ್ಲಿ ನಡೀತಾ ಇದೆ, ಅಲ್ಲಿ ನಮ್ ಕೂಗು ಕೇಳಿಸ್ಲಿ ಅಂತೇಳಿ ಇವತ್ತು ಆಸ್ಪಿರೆಂಟ್ಸ್ ಇವತ್ತು ಕಾಯ್ತಾ ಇದ್ದಾರೆ ಸರ್.
ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಖಾಲಿ ಹುದ್ದೆಗಳನ್ನು ನೇಮಕಾತಿ ಮಾಡ್ಲಿಕ್ಕೆ ಇವ್ರಿಗೆ ಏನು ಅಂತ?
ಸರ್, ಅವರಿಗೆ ಇಂಟ್ರೆಸ್ಟ್ ಇಲ್ಲ ಸರ್. ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರ ಆಗಲಿ ಇವತ್ತು ಎಲ್ಲ ಸರ್ಕಾರಿ ಉದ್ಯಮಗಳನ್ನ ಪ್ರೈವೇಟೇಷನ್ ಮಾಡ್ತಾ ಇದ್ದಾರೆ. ಎಲ್ಲ ಕಡೆ ಕಾಂಟ್ರಾಕ್ಟ್ ಬೇಸ್ ಗೆಸ್ಟ್ ಟೀಚರ್ಸ್ ಅಂತ ತಗೋತಾ ಇದ್ದಾರೆ. ಅವ್ರಿಗೆ ಮೇನ್ ಇರೋದು ಮೊನೊಪೊಲಿಗಳನ್ನ ಬೆಳೆಸೋದು, ಅದಾನಿ ಅಂಬಾನಿಗೆ ಬೆಳೆಸೋದು, ಇದು ಇದೆ ಸರ್. ಹೀಗಾಗಿ ಯುವ ಜನರು ಆಕ್ರೋಶಗೊಂಡಿದ್ದಾರೆ. 4 ವರ್ಷ ಆಯ್ತು ಲೈಬ್ರರಿಲಿ ಕುಂತು ಹಗಲು ರಾತ್ರಿ ಓದಿದ್ದಾರೆ. ಇವತ್ತು ಮನೆಗೆ ಯಾವ ಮುಖ ತಗೊಂಡು ನಾ ಮನೆಗೆ ಹೋಗ್ಲಿ ಸರ್, ತಂದೆಗೆ ಯಾವ ರೀತಿ ಮುಖ ತೋರಿಸ್ಲಿ ಅಂತೇಳಿ ನಮ್ಮ ಎದುರು ಕಣ್ಣೀರ್ ಹಾಕಿದ್ದಾರೆ ಸರ್. ನಮಗೆ ನೌಕರಿ ಕೊಡ ತಗೋತಕ ನಾವು ಇಲ್ಲಿಂದ ಧಾರವಾಡದಿಂದ ಹೋಗಲ್ಲ ಅಂತಾರೆ. ಕೂಲಿ ಕೆಲಸ ಮಾಡ್ತಾರೆ, ಹೋಟೆಲ್ನ ಕೆಲಸ ಮಾಡ್ತಾರೆ ಸರ್. ನಾ ಹಳ್ಳಿನಲ್ಲಿ ಯಾವ ಮುಖ ತೋರಿಸ್ಲಿ, ನಮ್ಮ ತಂದೆ ಏನ್ ಹೇಳಿ, ನಮ್ಮ ಅಕ್ಕಗೆ ಏನ್ ಹೇಳಿ, 5 ವರ್ಷ ನಾ ಇಲ್ಲಿ ಓದಿನಿ, 6 ವರ್ಷ ಓದಿನಿ ಅಂತ ಹೇಳ್ತಾರೆ ಸರ್. ನಮ್ಮ ಸಂಘಟನೆ ಒಂದೇ ಡಿಮ್ಯಾಂಡ್ ಸರ್, ನಾವು ಖಾಲಿ ಇರುವ ಹುದ್ದೆಗಳು ಭರ್ತಿ ಮಾಡ್ಬೇಕಂತೇಳಿ ಶಾಂತ ರೀತಿಯಿಂದ ಶ್ರೀನಗರದಲ್ಲಿ 10 ಗಂಟೆಗೆ ಬೆಳಗ್ಗೆ ನಾವು ಹೋರಾಟ ಕರೆ ನೀಡಿದ್ವಿ ಸರ್. ನಾವು ಟಿಫಿನ್ ಮಾಡ್ತಾ ಇದ್ವಿ, ಇಷ್ಟೆಲ್ಲ ಪೊಲೀಸರು ನಮ್ಮ ಕಚೇರಿಗೆ ಬಂದು ಡಿಟೈನ್ ಮಾಡ್ಲಿಕ್ಕೆ ಇದು ಮಾಡ್ತಿದ್ದಾರೆ. ಇದು ಹೋರಾಟದ ಹಕ್ಕುಗಳ ದಮನ ಸರ್ ಇದು. ನಾವು ಈ ಕೂಡ ಎಚ್ಚರಿಸಿದ ಸರ್ಕಾರಕ್ಕೆ, ದಯಮಾಡಿ ಯುವ ಜನರು ಕೂಗು ಕೇಳಿ. ನಾವು ಬಹಳ ಪೀಸ್ಫುಲ್ ಕೈಗೆ ನಾವು ಹಾಗೆ ದಸ್ತಿ ಕಟ್ಕೊಂಡು ಈ ತರ ಕೈಗೆ ಈ ತರ ಕೈ ಹಿಡ್ಕೊಂಡು ಬರ್ಬೇಕಂತ ಇದು ಮಾಡಿವಿ ಸರ್. ನಾವು ಯಾವುದೂ ಏನು ಮಾಡಲ್ಲ. ನಮ್ದು ಘೋಷಣೆ ಒಂದೇ, ನಮ್ ಜಾಬ್ ಕೊಡ್ರಿ, ನಮ್ ನೇಮಕಾತಿ ಕೊಡ್ರಿ, ನಮ್ ವಯೋಮಿತಿ ಮುರಿತಾ ಇದೆ. ಇದು 6 ತಿಂಗಳು ನಡೀತದೆ, ಇಲ್ಲಿವರೆಗೆ ಒಬ್ಬ ಮಂತ್ರಿ ಕೂಡ ಮಾಡ್ತಾ ಇಲ್ಲ, ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಕೂಡ ಮಾತಾಡ್ತಾ ಇಲ್ಲ.
ಈಗಾಗಲೇ ಕಳೆದ ಹಲವು ವರ್ಷಗಳಿಂದ ನಾವು ಹೋರಾಟ ಮಾಡ್ತಿದ್ದೀವಿ. ನಮ್ಮ ಹೋರಾಟಕ್ಕೆ ಇಲ್ಲಂದ್ರೆ ಸರ್ಕಾರ ಕಿಂಚಿತ್ತು ಗಮನ ಕೊಡ್ತಲ್ಲ. ಹೀಗಾಗಿ ಸರ್ಕಾರವನ್ನ ಎಚ್ಚರಗೊಳಿಸಬೇಕು ಅಂತ ನಾವು ಹೋರಾಟ ಮಾಡ್ತಾ ಇದ್ರೆ, ಆದ್ರೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಸರ್ಕಾರಗಳನ್ನು ಪೊಲೀಸರನ್ನ ಮುಂದಿಟ್ಕೊಂಡು ಹೋರಾಟ ಹತ್ತಿಕ್ಕುವಂತಹ ಕೆಲಸ ಮಾಡ್ತೀವಿ. ಇವತ್ತು ನಾವು ನಮ್ಮನ್ನು ಹತ್ತಿಕ್ಬೋದು, ಆದ್ರೆ ನಾವು ಹೋರಾಟ ಮಾಡಿ ನಮ್ಮ ಹಕ್ಕನ್ನ ಪಡಿತೀವಿ. ನೇಮಕಾತಿ ಆದೇಶ ಬರುವವರೆಗೂ ಸಹಿತ ನಾವು ಹೋರಾಟ ಕೈ ಬಿಡೋದಿಲ್ಲ ಅನ್ನೋದು ಉದ್ಯೋಗ ಆಕಾಂಕ್ಷಿಗಳ ಮಾತು. ಕ್ಯಾಮರಾ ಪರ್ಸನ್ ಬರ್ ಜೊತೆ ಎಲ್ಲ.